ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಬಲ್ಲಾಪಟ್ಟಣ ಗ್ರಾಮ ತಮ್ಮೆಲ್ರಿಗೂ ಸಹ ಗೊತ್ತು, ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಬರ್ತದೆ. ಅಲ್ಲಿ ಒಂದು ಕಾಮಗಾರಿ ಆಗಿರ್ತದೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸುಮಾರು ಏಳು ಲಕ್ಷ ಅಂದಾಜು ವೆಚ್ಚ. ಅದರಲ್ಲಿ ದಡಿಯಪ್ಪನವರ ಜಮೀನಿಂದ ಪೂಜಾರಪ್ಪನವರ ಜಮೀನಿಗೆ ಅಂತ ಹೇಳಿ ಹಳ್ಳದ ಕಾಮಗಾರಿ ಆಗಿರ್ತದೆ. ಮತ್ತೆ ಎಲ್ಲ ಕಲ್ಕಟ್ಟಡ ಆಗಿ ಸಹ ಬಿಲ್ ಆಗಿದೆ. ಕ್ರಿಯಾ ಯೋಜನೆಯಲ್ಲೂ ಇಲ್ಲ, ಐದು ವರ್ಷ ಕಂಪ್ಲೀಟು ಆಗಿಲ್ಲ. ಮತ್ತೆ ತಿರ್ಗಾ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಒಡ್ಡರ ಕಟ್ಟೆಯಿಂದ ಸರ್ಕಾರಿ ರಸ್ತೆವರೆಗೆ ಅಂತ ಹೇಳಿ ಯಾವುದೇ ಕಾಮಗಾರಿ ಮಾಡ್ದೇನೆ ಬಿಲ್ ಮಾಡಿದ್ದಾರೆ. ಈ ಬಗ್ಗೆ ಸಿಒಗೆ ಗಮನ ಸೆಳೆದ್ರು ಕೂಡ ದಾಖಲೆ ಇದ್ದಾವೆ ಅಂದ್ರೆ ಸಿಒಗೆ ಕನ್ನಡದ ಪ್ರಾಬ್ಲಮ್ಮು, ಕನ್ನಡದ ಬಗ್ಗೆ ಅವ್ರಿಗೆ ಸರಿಯಾಗಿ ಅರಿವಿಲ್ಲ. ಅರಿವಿಲ್ಲದೆ ಇರೋದ್ರಿಂದ ಅಲ್ಲಿ ಏನು ಪಿ ಎ ಹೇಳ್ತಾರೆ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ನಾವು ಸಾಕಷ್ಟು ದೂರ್ ಕೊಟ್ಟರು ಸಹ ಈ ನಾವು ಹಲವಾರು ಬಾರಿ ದೂರುಗಳನ್ನ ಕೊಟ್ಟಿದ್ದೀವಿ, ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಇಲ್ಲಿದ್ದಾರೆ ಪುಟ್ಟಸ್ವಾಮಿ ಅವರು, ಇಲ್ಲಿ ನಮ್ಮ ಗ್ರಾಮದಲ್ಲಿ ಇಂಥ ಅನ್ಯಾಯ ನಡೀತಾ ಇದೆ, ನೀವು ಈ ತರ ಬಿಲ್ ಮಾಡಿದೀರಾ, ಇದನ್ನ ಮಾಡಬೇಡಿ ಅಂತ ಬಂದು ಇಲ್ಲಿ ಪ್ರತಿರೋಧ ತೋರ್ತಾರೆ. ಅವ್ರಿಗೆ ಚೇರ್ನಲ್ಲಿ ಒಡೆದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಚೇರ್ನಲ್ಲಿ ಒಡೆದು ಇವ್ರು ಹೋಗಿ ಸ್ಥಳೀಯ ಠಾಣೆಗೆ ದೂರ್ ಕೊಡ್ತಾರೆ. ದೂರ್ ಕೊಟ್ಟರು ಸಹ ಸ್ಥಳೀಯ ಠಾಣೆಯಲ್ಲಿ ರಾಜಿ ಕಬೂಲ್ ಮಾಡೋ ಪ್ರಯತ್ನ ಮಾಡಿ ಹತ್ತು ದಿನಗಳಾದ್ರೂ ಕೂಡ ಇವ್ರಿಗೆ ಎನ್ ಸಿ ಒ ಕೊಟ್ಟಿರ್ತಾರೆ. ಯಾವುದೇ ಕ್ರಮ ತಗೊಳ್ದೇನೆ ಹತ್ತು ದಿನ ಆದ್ಮೇಲೆ ನೀವು ನ್ಯಾಯಾಲಯದಲ್ಲಿ ಹೋಗಿ ಬಗೆಹರಿಸ್ಕೊಳ್ಳಿ ಅನ್ನುವಂತ ವಿಚಾರನ ಅವ್ರ ಗಮನಕ್ಕೆ ಕೊಡ್ತಾರೆ. ಇವ್ರು ಏನ್ ಮಾಡ್ತಾರೆ, ಸದಸ್ಯರನ್ನ ಮನೆ ಕರ್ಕೊ ಬರ್ಲಿಕ್ಕೆ ಕಳಿಸ್ತಾರೆ. ಸದಸ್ಯರಿಗೂ ಅಧ್ಯಕ್ಷರಿಗೂ ಗಲಾಟೆ ಆಗ್ತದೆ. ನಾಲ್ಕು ಜನ ಮಹಿಳೆಯರ ಮೇಲೆ ಎಫ್ ಐ ಆರ್ ಆಗಿದೆ. ಇದು ನಮ್ಗೆ ನಾಚಿಕೆ ಆಗುತ್ತೆ. ನಾಲ್ಕು ಜನ ಮಹಿಳೆಯರ ಮೇಲೆ, ಒಂದ್ ಇಬ್ರು ವೃದ್ಧೆಯರು ಮತ್ತೆ ಇನ್ನಿಬ್ರು ವಯಸ್ಕರ ಮೇಲೆ ಎಫ್ ಐ ಆರ್ ಆಯ್ತದೆ. ಎಫ್ ಐ ಆರ್ ಆಗಿ ಇವತ್ತು ಅವರು ಕೋರ್ಟು ಕಚೇರಿಗೆ ಅಂತ ಈ ಪಂಚಾಯತಿಲಿ ಜನಸೇವೆ ಮಾಡ್ಬೇಕು ಅಂತ ಬಂದಂತ ಸದಸ್ಯರ ಪರಿಸ್ಥಿತಿ ಈ ರೀತಿ ಇದೆ. ಅದ್ರಲ್ಲಿ ಬಂದು ಇಪ್ಪತ್ತು ಲಕ್ಷ ರೂಪಾಯಿ ಮಾತ್ರ ಅನುದಾನಗಳನ್ನ ಕೊಟ್ಟಿದ್ದಾರೆ. ಒಬ್ಬೊಬ್ಬರಿಗೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಅದರಲ್ಲಿ ಮೂವತ್ ಪರ್ಸೆಂಟ್, ಎಷ್ಟು ಪರ್ಸೆಂಟ್? ಮೂವತ್ ಪರ್ಸೆಂಟ್. ಆ ಮೂವತ್ ಪರ್ಸೆಂಟ್ ತಗೊಂಡು ಇನ್ನು ಹದಿನೆಂಟು ಲಕ್ಷಕ್ಕೆ ಲೆಕ್ಕ ಕೇಳಿದ್ರೆ ಈ ತಹಾಲ್ವರೆಗೂ ಲೆಕ್ಕ ಕೊಡ್ಲಿಲ್ಲ. ಒಂದು ಕಟ್ಟಡ ಇದೆ ಗ್ರಂಥಾಲಯ, ಆ ಗ್ರಂಥಾಲಯ ಟೆಂಡರ್ ಆಗಿದೆಯಾ ಇಲ್ಲ ಯಾರಿಗಾಗಿದೆ ಏನಾಗಿದೆ ಅಂತ ಮಾಹಿತಿ ಕೇಳಿದ್ರೆ ಇಒ ಕೇಳಿ ಅನ್ನುವಂತ ಉಡಾಪೆ ಉತ್ತರ ಕೊಡುವಂತದ್ದು. ಮತ್ತೆ ಮೇಲ್ಗಡೆ ಈಗ ಒಂದು ಕಟ್ಟಡ ನಿರ್ಮಾಣ ಆಗ್ತೈತೆ ನೋಡಿ, ಎಲ್ಲ ಕ್ಯೂರಿಂಗ್ ಆಗದೆ ಇಟ್ಟಿಗೆಗಳನ್ನ ತಂದಲ್ಲಿ ಹಾಕೊಂಡಿದ್ದಾರೆ. ಯಾರ್ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಅನುದಾನ ಬಂದಿದೆ ಅನ್ನುವಂತ ವಿಚಾರಗಳನ್ನ ಕೇಳ್ತೀವಿ, ಯಾವತ್ತೂ ಉತ್ತರ ಇಲ್ಲ.
ಇಲ್ಲಿ ನಮ್ಮ ಪಂಚಾಯತಿಲಿ ಒಂದು ಹೆಣ್ಮಗು ಕೆಲಸ ಮಾಡ್ತಾ ಐತೆ, ಅವ್ರ ಖಾತೆ ಮಾಡೋಕೆ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ ಎನ್ನುವಂತ ಮಾಹಿತಿನೂ ಕೂಡ ದಾಖಲೆ ಸಹಿತ ಇದೆ. ಸಂಬಂಧಪಟ್ಟಂತ ಸಂದರ್ಭದಲ್ಲಿ ನಾನು ಅದನ್ನ ಅದನ್ನು ಕೂಡ ನಾನು ರಿವೀಲ್ ಮಾಡ್ತೀನಿ. ಈ ಪಿ ಡಿ ಒ ಬಗ್ಗೆ ತಮಗೂ ಕೂಡ ಹಿಂದೆನೂ ಗೊತ್ತಿರ್ಬೋದು, ಹಿಂದೆನೂ ಕೂಡ ಲೋಕಾಯುಕ್ತದಲ್ಲಿ ಪ್ರಕರಣ ಇದೆ, ಅದು ಕೂಡ ತನಿಖೆಯಲ್ಲಿದೆ. ಹಾಗಾಗಿ ತಾಲೂಕು ಅಧ್ಯಕ್ಷರು ಬೇರೆ ಆಗಿದೆ, ಪ್ರಭಾವಿ. ಯಾಕೆಂದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಊರಿನಿಂದ ಇರ್ತಕ್ಕಂಥವ್ರು, ನಾವೆಲ್ಲ ಸದಸ್ಯರುಗಳು ಭಯದ ವಾತಾವರಣದಲ್ಲೇ ಬಂದೋಗ್ಬೇಕು. ಯಾಕೆಂದ್ರೆ ಸುಳ್ಳು ದೂರುಗಳನ್ನ ದಾಖಲಿಸಿ ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಸ್ಬೇಕು ಅಂತ ಬಹಳ ಕುತಂತ್ರ ನಡೆದಿದೆ. ಈ ಏಳನೇ ತಿಂಗಳಿಂದ ಏಳು ಎಂಟು ಒಂಬತ್ತು ಆರು ಬಾರಿ ಮೀಟಿಂಗ್ ಕರೆದಿರೋದು. ಆರು ಬಾರಿ ಮೀಟಿಂಗ್ ಕರೆದಿ ಆರು ಬಾರಿನೂ ಕೋರಂ ಇಲ್ಲ ಅಂದ್ಮೇಲೆ ಪ್ರತಿ ಮೀಟಿಂಗ್ ಆದ ನಂತರ ಹತ್ತು ದಿನದೊಳಗಡೆ ಇಒ ಆಫೀಸ್ಗೆ ವರದಿ ಕೊಡ್ಬೇಕು. ಇವತ್ ಗಂಟೆ ವರದಿ ಕೊಡ್ಲಿಲ್ಲ. ಇಒನು ಅಷ್ಟೇನೆ, ಈ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಷ್ಟೇ ಭ್ರಷ್ಟ. ಅಬ್ದುಲ್ ನಜೀರ್ ಸಾಬ್ರು ಕನಸು ಇಡೀ ವ್ಯವಸ್ಥೆ ಬಗ್ಗೆ, ಧ್ವನಿ ಇಲ್ದೇ ಇರೋರ್ ಬಗ್ಗೆ, ಗ್ರಾಮೀಣ ಜನರ ಬದುಕು ಹಸನಾಗ್ಬೇಕು ಅನ್ನುವಂತ ಕಲ್ಪನೆ. ಆ ಕಲ್ಪನೆಗೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಕೊಳ್ಳಿ ಇಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಪಿ ಡಿ ಒ ಮೇಲೆ ಕೂಡ್ಲೆ ವರ್ಗಾವಣೆ ಮಾಡ್ಬೇಕು, ಇಲ್ಲ ಅಂದ್ರೆ ಶಿಸ್ತು ಕ್ರಮ ತೆಗೆದುಕೊಂಡು ನಾವೇನು ದಾಖಲೆಗಳನ್ನ ಕೊಟ್ಟಿದೀವೋ ಅದರ ಪ್ರಕಾರ ಸಿ ಅವರು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಏನು ಧರಣಿ ಮಾಡೋದು ಇಲ್ಲ ಪಂಚಾಯತಿ ಕಚೇರಿಗೆ ಬೀಗ ಹಾಕುವಂತ ಕೆಲಸನೂ ಕೂಡ ನಾವು ಮಾಡ್ಬೇಕಾಗತ್ತೆ.